ನಮಸ್ತೆ ವೀಕ್ಷಕರೇ, ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ, ನಿಮಗಾಗಿ ನಿಮಗೋಸ್ಕರ ಮೂಡಿ ಬರಲಿರುವ ಏಕೈಕ ಚಾನಲ್.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಅಜಯ್ ಕುಮಾರ್. ಭೀಷ್ಮ ನ್ಯೂಸ್ ಕನ್ನಡ ಚಾನಲ್ಗೆ ಸ್ವಾಗತ. ಇಂದು ನಾವು ಹೇಳಲು ಹೊರಟಿರುವಂತ ವಿಷಯ ಏನಪ್ಪಾ ಅಂತಂದ್ರೆ, ಈ ಸ್ವತ್ತಿನ ಬಗ್ಗೆ, ಗ್ರಾಮ ಪಂಚಾಯಿತಿಯಲ್ಲಿ ದೊರೆಯುವಂತ ಈ ಸ್ವತ್ತಿನ ಬಗ್ಗೆ. ನಮ್ಮದೇ ಗ್ರಾಮ ಅಂದ್ರೆ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಬಿಳಿಚೋಡು ಹೋಬಳಿ ದಿದ್ಗಿ ಗ್ರಾಮ ಪಂಚಾಯಿತಿಯ ಒಂದು ಈ ಸ್ವತ್ತಿನ ವಿಷಯವಾಗಿ ನಾವು ನಿಮ್ಮ ಮುಂದೆ ಇಡು ಸಣ್ಣ ಇಡುವಂತ ಒಂದು ಸಣ್ಣ ಪ್ರಯತ್ನ. ಈ ಒಂದು ದಿದ್ಗಿ ಗ್ರಾಮ ಪಂಚಾಯಿತಿಗೆ ಒಳಪಡುವಂತ ಉಜ್ಜಪ್ಪರಡಿಹಳ್ಳಿ ಗ್ರಾಮದ ಮೇಘರಾಜ್ ತಂದೆ ನಾಗರಾಜಪ್ಪ ಎಂಬುವರು ಈ ಸ್ವತ್ತಿಗಾಗಿ ಸುಮಾರು ಬಾರಿ ಮನವಿಯನ್ನ ಗ್ರಾಮ ಪಂಚಾಯಿತಿಗೆ ಸಲ್ಲಿಸ್ತಾರೆ. ಆ ಒಂದು ಗ್ರಾಮ ಪಂಚಾಯಿತಿಯಿಂದ ಅವರು ಈ ಸ್ವತ್ತನ್ನ ಸುಮಾರು ಬಾರಿ ಕೇಳಿದ್ರು ಕೂಡ ಗ್ರಾಮ ಪಂಚಾಯಿತಿಯವರು ಅದನ್ನ ಕೊಡ್ಲಿಲ್ವಂತೆ, ನಿರಾಕರಿಸಿದ್ದಾರೆ. ಅವರು ಮುಂದುವರೆದು ಅವರು ಇಒ ಸರ್ಗೆ ಮನವಿಯನ್ನ ಮಾಡಿದ್ದಾರೆ, ನಮ್ಮ ಸ್ವತ್ತನ್ನ ನಮಗೆ ಹೆಸರಿಗೆ ಮಾಡಿಕೊಡಿ ಅಂತ. ಆದ್ರೂ ಕೂಡ ಅಲ್ಲಿ ಕೂಡ ಅವರಿಗೆ ಯಾವುದೇ ತರದ ನ್ಯಾಯ ಸಿಗ್ಲಿಲ್ಲಂತೆ. ಅವರು ಮುಂದುವರೆದು ಮತ್ತೆ ಅವರು ಸಿಇಒ ಅಧಿಕಾರಿಗಳ ಹತ್ರ ನನಗೆ ನನ್ನ ಸ್ವತ್ತನ್ನ ಈ ಸ್ವತ್ತು ಮಾಡಿಕೊಡಿ ಅಂತೇಳಿ ಮನವಿಯನ್ನ ಮಾಡಿದ್ದಾರೆ. ಅಲ್ಲೂ ಕೂಡ ಅವರಿಗೆ ಯಾವುದೇ ತರದ ಆ, ನ್ಯಾಯ ದೊರೆಯದೇ ಕಾರಣ ಅವರು ಮುಂದುವರೆದು ಘನ ನ್ಯಾಯಾಲಯದ ಆ, ಮೊರೆಯನ್ನ ಹೋಗಿದ್ದಾರೆ. ನ್ಯಾಯಾಲಯದ ಮೊರೆಯನ್ನು ಹೋದಾಗ ಆ, ನ್ಯಾಯಾಲಯ ಒಂದು ಆದೇಶವನ್ನು ಮಾಡುತ್ತೆ. ಆ ಆದೇಶ ಇವರ ಹೆಸರಿಗೆ ಈ ಸ್ವತ್ತನ್ನ ನೀಡಿ ಎಂದು ಘನ ನ್ಯಾಯಾಲಯ ಆ, ದಿದ್ಗಿ ಪಂಚಾಯಿತಿ ಆ, ಪಂಚಾಯಿತಿಗೆ ಒಂದು ಸರ್ಕ್ಯುಲರ್ ಅನ್ನ ಕಳಿಸಿಕೊಡುತ್ತೆ. ಈ ಸೊ ಇವರ ಒಂದು ಆಸ್ತಿಯನ್ನ ಇವರ ಹೆಸರಿಗೆ ನೋಂದಾಯಿಸಿಕೊಡಿ, ಇವರಿಗೆ ಈ ಸ್ವತ್ತನ್ನ ಕೊಡಿ ಅಂತ. ಆದ್ರೂ ಇದುವರೆಗೂ ಅಲ್ಲಿ ಕೂಡ ಆ ನ್ಯಾಯಾಲಯದ ಆದೇಶ ಬಂದ್ರೂ ಕೂಡ ಇದುವರೆಗೂ ಅವ್ರಿಗೆ ಈ ಸ್ವತ್ತನ್ನ ಸಿಕ್ಕಿಲ್ಲಂತೆ. ಕಾರಣ ಏನು? ಯಾಕೆ ಅಲ್ಲಿರ್ತಕ್ಕಂಥ ಸ್ಥಳೀಯ ಜನಪ್ರತಿನಿಧಿಗಳಾದ್ರೂ ಯಾಕೆ ಮೌನ ವಹಿಸಿದ್ದಾರೆ? ಅವರ ಸ್ವತ್ತನ್ನ ಅವರಿಗೆ ಕೊಡೋದಿಕ್ಕೆ ಇವ್ರು ಯಾಕೆ ಮಾಡಿಕೊಡ್ತಾ ಇಲ್ಲ? ಕಾರಣ ಏನಿರಬಹುದು? ಯಾವ ಉದ್ದೇಶಕ್ಕಾಗಿ ಈ ಒಂದು ಸ್ವತ್ತನ್ನ ಅವರ ಏನು ಮೇಘರಾಜ್ ತಂದೆ ನಾಗರಾಜಪ್ಪನವರ ಉಜ್ಜಪ್ಪರಡಿಯಲ್ಲಿ ಇರ್ತಕ್ಕಂಥ ಹಳ್ಳಿಯಲ್ಲಿರ್ತಕ್ಕಂಥ ಅವರ ಸ್ವತ್ತನ್ನ ಯಾಕೆ ಹಿಡಿದಿದ್ದಾರೆ, ಯಾವ ಕಾರಣಕ್ಕೆ ಹಿಡಿದಿದ್ದಾರೆ ಅನ್ನೋದನ್ನ ಇಲ್ಲಿ ನಾವು ಹ್ಮ್ ಕೇಳಬೇಕಾದಂತ ವಿಷಯ ಆಗಿದೆ. ಅವರು ಇದುವರೆಗೂ ಅವರ ಸ್ವತ್ತನ್ನ ಅವ್ರಿಗೆ ಮಾಡಿಕೊಡ್ತಾ ಇಲ್ಲ, ಯಾಕೆ? ಅವ್ರು ಮುಂದುವರೆದು ಹೈಕೋರ್ಟ್ ಮೆಟ್ಟಿಲನ್ನ ಹೇರಿದ್ದಾರೆ. ಆ ಏನಾಗುತ್ತೆ, ಹೈಕೋರ್ಟ್ ಆದೇಶ ಆ ಏನ್ ಬರುತ್ತೆ, ಹೈಕೋರ್ಟ್ ಆದೇಶವು ಆ, ಇವರಂತಾದಿ ಆಗಿದೆಯಾ, ಹೈಕೋರ್ಟ್ ಆದೇಶನೂ ಬಂದಿದೆಯಾ, ಆ ಹೈಕೋರ್ಟ್ ಆದೇಶವೂ ಕೂಡ ಇಲ್ಲಿ ಸಿಕ್ಕಿದೆಯಾ, ಹೈಕೋರ್ಟ್ ಆದೇಶ ಬಂದರೂ ಕೂಡ ಯಾಕೆ ಕೊಡ್ತಾ ಇಲ್ಲ ಎಂಬುದರ ಒಂದು ಯಕ್ಷ ಪ್ರಶ್ನೆ. ದಿದ್ಗಿ ಗ್ರಾಮ ಪಂಚಾಯಿತಿಯಲ್ಲಿ ಈ ಸ್ವತ್ತನ್ನ ಯಾಕೆ ಕೊಡ್ತಾ ಇಲ್ಲ ಇವರಿಗೆ ಎಂಬುದೇ ಇಲ್ಲಿ ನಮ್ಮ ನಿಮ್ಮನ್ನ ಕಾಡುವಂತ ಯಕ್ಷ ಪ್ರಶ್ನೆ.